ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಹೆಸರು ಕಾಳಿನ ಮೊಳಕೆ ಯಾವ ರೀತಿ ಮಾಡೋದು ಮತ್ತು ಅದರ ಉಪಯೋಗಗಳನ್ನ ತಿಳ್ಕೊಳ್ಳೋಣ. ಹೆಸರು ಕಾಳನ್ನ ಬೆಳಿಗ್ಗೆ ಹೊತ್ತು ಒಂದು 10ರಿಂದ 11 ಗಂಟೆ ಆ ಟೈಮಲ್ಲಿ ನೀಟಾಗಿ ಈ ಥರ 2-3 ಸಲ ನೀರಲ್ಲಿ ತೊಳೆದು ಬಿಟ್ಟು ನೀರು ಹಾಕಿ ನೆನೆಸಿಟ್ಟಿಡಬೇಕು. ನೆನೆಸಿಟ್ಟರೆ ಬೆಳಗ್ಗೆ ನೆನೆಸಿಬಿಟ್ರೆ ಸಾಯಂಕಾಲ ಒಂದು 6-7 ಗಂಟೆ ಅಷ್ಟರಲ್ಲಿ ಇಲ್ಲ ಮಲ್ಕೊಳ್ಬೇಕಾದ್ರೆ ನೀರೆಲ್ಲ ಬಸಿದ್ಬಿಟ್ಟು ಈ ಥರ ಮುಚ್ಚಿಟ್ಬಿಟ್ರೆ ಮಾರನೇ ದಿವಸ ಬೆಳಗ್ಗೆಗೆ ತುಂಬ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ನೋಡಿ, ತೆಗೆದು ತೋರಿಸ್ತೀನಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಗೊತ್ತಾಗ್ತಿರ್ಬೋದು ನಿಮಗೆ. ಇದೇನು ದೊಡ್ಡ ಕೆಲಸನೇ ಅಲ್ಲ ಬಂಧುಗಳೇ, ಮಾಡ್ಕೋಬೇಕು ಅಂದರೆ ಒಂದೆರಡು ನಿಮಿಷ ಅಷ್ಟೇ ನಮಗೆ ಹಿಡಿಸೋದು ಇದ್ರ ಕೆಲಸ. ಅಂದರೆ ಆರೋಗ್ಯದ ಲಾಭ ಮಾತ್ರ ತುಂಬ ಜಾಸ್ತಿ ಇದೆ ಇದರಿಂದ. ಈ ಥರ ಮೊಳಕೆ ಕಾಳುಗಳನ್ನ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳು ಅನ್ನೋದನ್ನ ನೋಡ್ತಾ ಹೋಗೋಣ ಒಂದೊಂದನ್ನೇ. ಹೃದಯ ಸಂಬಂಧಿ ಕಾಯಿಲೆ ಇರ್ತಕ್ಕಂಥವ್ರು ಇದ್ರ ಸೇವನೆ ಮಾಡಿದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಹೃದಯನ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಕಾಪಾಡ್ಕೊಳ್ಳೋದ್ರಲ್ಲಿ ಮುಂಚೂಣಿ ಪಾತ್ರ ವಹಿಸಿದೆ ಮೊಳಕೆ ಕಾಳು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಶುಗರ್, BP ಇರ್ತಕ್ಕಂಥವ್ರಿಗೆ ಮತ್ತು ಹಾರ್ಟ್ ಪೇಷೆಂಟ್ಗಳಿಗೆ, ಅಷ್ಟೇ ಅಲ್ಲದೆ ಕ್ಯಾನ್ಸರ್ ಇರ್ತಕ್ಕಂಥವ್ರಿಗೆ, ರೋಗವ್ರಿಗೆ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಇದ್ರ ಕಾಳು ಸೇವನೆ ಮಾಡೋದನ್ನು ವೈದ್ಯರು ಸಜೆಸ್ಟ್ ಮಾಡ್ತಾರೆ ಬಂಧುಗಳೇ ಇದನ್ನು. ಯಾಕಂದರೆ ಮೊಳಕೆ ಕಾಳು ಅಷ್ಟು ಒಳ್ಳೆಯದು ಆರೋಗ್ಯದ ದೃಷ್ಟಿಯಿಂದ. ಕ್ಯಾನ್ಸರ್ ಇರ್ತಕ್ಕಂಥವ್ರಿಗೆ ಪ್ರತಿನಿತ್ಯ ಬೇಳೆಕಾಳುಗಳನ್ನ ಬಿಟ್ಟು, ತೊಗರಿಬೇಳೆ, ಅಲಸಂದೆ ಬೇಳೆ ಆ ಥರ ಬೇಳೆಗಳನ್ನ ಬಿಟ್ಟು ಪ್ರತಿದಿನ ಇದನ್ನೇ ಸೇವನೆ ಮಾಡಿ ಅಂತ ಹೇಳ್ಬಿಟ್ಟು ಸಲಹೆ ಕೊಡ್ತಾರೆ. ಕ್ಯಾನ್ಸರ್ ಇರ್ತಕ್ಕಂಥವ್ರಿಗೆ ಈ ಥರ ಸಲಹೆ ಕೊಡಬೇಕಾದ್ರೆ, ಮತ್ತು ನಾವು ಮಾಮೂಲಿ ಆರೋಗ್ಯವಾಗಿ ಚೆನ್ನಾಗಿರೋರು ಸೇವನೆ ಮಾಡಿದ್ರೆ ಎಷ್ಟೆಲ್ಲ ಉಪಯೋಗ ಇರ್ಬೋದಲ್ವ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ. ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲೇ ಬಂದು ತಲುಪುತ್ತೆ ಬಂಧುಗಳೇ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸು, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ. ಮತ್ತು ನೀವು ಇದನ್ನೇ ಯಥೇಚ್ಛವಾಗಿ ಬಳಸಿಬಿಟ್ಟು ಅದರಿಂದ ಆದಂಥ ಲಾಭಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಯಾಕಂದರೆ ಅದನ್ನ ಸೇವನೆ ಮಾಡಿ ಅದ್ರ ಉಪಯೋಗ ಪಡ್ಕೊಂಡಿದ್ದೀನಿ ನಾನು. ಎಲ್ಲ ವೀಡಿಯೋಗಳಲ್ಲಿ, ಸುಮಾರು ವೀಡಿಯೋಗಳಲ್ಲಿ ಹೇಳ್ತಾ ಇದ್ದಾರೆ ಇವರು ಏನು ಹುಷಾರಿಲ್ಲ ಇವ್ರಿಗೆ ಅಂತ. ನಿಮ್ಗೆ ಕುತೂಹಲ ಹೆಚ್ಚಿರ್ಬೋದು ಬಂಧುಗಳೇ. ನಿಜವಾಗ್ಲೂ ಮುಂದಿನ ವೀಡಿಯೋಗಳಲ್ಲಿ ಒಂದೊಂದನ್ನೇ ನಾನು ತಿಳಿಸ್ತಾ ಹೋಗ್ತೀನಿ, ನನಗೇನಾಗಿತ್ತು, ಏನು, ಯಾಕೆ ಅನ್ನೋದನ್ನು.
ಇದರಿಂದ ತುಂಬ ಉಪಯೋಗಗಳಿದೆ. ಈಗ ಇನ್ನೇನು ಚಳಿಗಾಲ ಮುಗಿದು ಬೇಸಿಗೆ ಪ್ರಾರಂಭವಾಗಿದೆ ಬಂಧುಗಳೇ. ಈ ಬೇಸಿಗೆಯಲ್ಲಿ ನಮ್ಮ ದೇಹ ಉಷ್ಣಾಂಶ ಜಾಸ್ತಿ ಆಗುತ್ತೆ. ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ತಂಪಾದ ಪದಾರ್ಥ ಈ ಹೆಸರು ಕಾಳು, ಹೆಸರು ಮೊಳಕೆ. ಮತ್ತು ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿ ಹೇರಳವಾಗಿದೆ ಇದರಲ್ಲಿ. ಯಾವುದೇ ಕಾಯಿಲೆಗಳು ಬಂದರೂ ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆಯಿಂದನೇ ಬೇಗ ಬರೋದು. ಅದನ್ನು ತಡೆಗಟ್ಟುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ನಮ್ಗೆ ಬರ್ತಕ್ಕಂಥ ಕಾಯಿಲೆಗಳನ್ನ ತಡೆಗಟ್ಟುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ ಜಾಸ್ತಿ ಇರೋದ್ರಿಂದ ಮೂಳೆಗಳನ್ನ ಗಟ್ಟಿಗೊಳಿಸುತ್ತೆ. ಈ ಥರ ಒಂದ ಎರಡ ಹೇಳ್ತಾ ಹೋದರೆ ತುಂಬ ಉಪಯೋಗಗಳಿದೆ ಇದರಿಂದ. ಆದ್ದರಿಂದ ಇದನ್ನ ಈಗಲಿಂದನೇ ಚಿಕ್ಕ ಮಕ್ಳಿಗೂ ಸಹ ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಪ್ರತಿದಿನ ಒಂದೊಂದು ಮೊಳಕೆ ಕಾಳುಗಳನ್ನ ಕೊಡ್ತಾ ಬನ್ನಿ. ಜಂಕ್ ಫುಡ್ಗಳಿಂದ ದೂರ ಇರಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.